ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಅನೇಕ ಪುರಂದರದಾಸರ ಕೀರ್ತನೆಗಳನ್ನ ವಾಚನ ಮಾಡೋದರ ಜೊತೆಗೆ ವಿಶ್ಲೇಷಣೆಯನ್ನ ಮಾಡಿದ್ದೀನಿ. ಅದನ್ನ ತಾವು ಕೂಡ ಆಲಿಸಿದಿರಿ. ಹಾಗಾದ್ರೆ ಈ ದಿನ ಮತ್ತೊಂದು ಪುರಂದರದಾಸರ ಕೀರ್ತನೆಯನ್ನ ವಾಚನ ಮಾಡುವುದರ ಜೊತೆಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಕೀರ್ತನೆಯ ಶೀರ್ಷಿಕೆ ಈಸಬೇಕು ಇದ್ದು ಜಯಿಸಬೇಕು. ಈ ಕೀರ್ತನೆಯ ಶೀರ್ಷಿಕೆ ಹೇಳುವುದನ್ನೇ ವಿಶೇಷವಾದಂತಹ ಒಂದು ಜೀವನ ಸಂದೇಶವನ್ನ ಹೇಳ್ತಕ್ಕಂಥದ್ದು. ಈಸಬೇಕು ಇದ್ದು ಜಯಿಸಬೇಕು ಅಂದಾಗ ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಕೂಡ ಬಂದೇ ಬರುತ್ತೆ. ಜೊತೆಗೆ ಅನೇಕ ರೀತಿಯಾದಂತಹ ದೊಡ್ಡ ದೊಡ್ಡದಾದಂತಹ ಸಮಸ್ಯೆಗಳು ಕೂಡ ಬರ್ತಾವೆ. ಅವುಗಳನ್ನ ಎದುರಿಸಬೇಕು. ಹುಟ್ಟಿದೀವಿ ಅಂದಮೇಲೆ ಎಂತ ಕಷ್ಟಗಳು ಬಂದ್ರೂ ಕೂಡ ಅವುಗಳನ್ನ ಎದುರಿಸಿ ಆ ಸಮಸ್ಯೆ ಮತ್ತು ಸವಾಲುಗಳನ್ನ ಹೆದರಿಸಿ ಓಡಿಸ್ತಾ ಒಂದು ಉತ್ತಮವಾದಂತಹ ಜೀವನವನ್ನ ಕಟ್ಟಿಕೊಳ್ಬೇಕು ಅಂತಕ್ಕಂಥದ್ದನ್ನೇ ಪುರಂದರದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಈಸಬೇಕು ಇದ್ದು ಜಯಿಸಬೇಕು, ಈಸಬೇಕು ಇದ್ದು ಜಯಿಸಬೇಕು, ಹೇಸಿಗೆ ಸಂಸಾರದಲ್ಲಿ ಆಸೆ ಲೇಷ ಇಡದ ಹಾಗೆ, ಹೇಸಿಗೆ ಸಂಸಾರದಲ್ಲಿ ಆಸೆ ಲೇಷ ಇಡದ ಹಾಗೆ. ಸಂಸಾರದಲ್ಲಿ ಬಿದ್ದಂತ ಮನುಷ್ಯನಿಗೆ ಆಸೆ, ಆಕಾಂಕ್ಷೆಗಳು, ಜೊತೆಗೆ ಗಳಿಸ್ಬೇಕು ಅನ್ನೋ ಹಂಬಲ, ಹೀಗೆ ಸಾಕಷ್ಟು ರೀತಿಯಾದಂತ ಒಂದಿಷ್ಟು ವಿಚಾರಗಳನ್ನ ಒಳಗೊಂಡು ಬಿಡ್ತಾನೆ. ಇದನ್ನ ಹೊಂದುವುದರ ಜೊತೆಗೆ ಆತನ ಅತಿಯಾದ ಲೋಭಿಯಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಇಲ್ಲಿ ಪುರಂದರದಾಸರು ಹೇಳ್ತಕ್ಕಂಥದ್ದು ಈ ಸಂಸಾರದಲ್ಲಿ ಇದ್ರೂ ಕೂಡ ಇರದ ಹಾಗೆ ಇರಬೇಕು ಅಂತಕ್ಕಂಥದ್ದು. ಅತಿಯಾದ ಲೋಭತನ ಬೇಡ, ಅತಿಯಾದ ಮೋಹ ಬೇಡ, ಅತಿಯಾದ ಆಸೆ ಬೇಡ ಅಂತಕ್ಕಂಥದ್ದನ್ನ ಇಲ್ಲೇ ಪುರಂದರದಾಸರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹೇಸಿಗೆ ಸಂಸಾರದಲ್ಲಿ ಆಸೆ ಲೇಷ ಇಡದ ಹಾಗೆ ಅಂತಕ್ಕಂಥದ್ದು. ಅತಿಯಾದ ಆಸೆ ಮತ್ತು ಆಕಾಂಕ್ಷೆಗಳನ್ನ ಇಡ್ಲಾರ್ದೆ ಒಂದು ಹಂತದಲ್ಲಿ ಇದ್ಕೊಂಡು ಸಂಸಾರದಲ್ಲಿ ಇದ್ರೂ ಕೂಡ ಅಲ್ಲಿ ದೇವರ ಒಂದು ನಾಮಸ್ಮರಣೆಯನ್ನ ಬಿಡಬಾರ್ದು ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಎದುರಿಸ್ತಾ ಹೋಗ್ಬೇಕು ಅಂತಕ್ಕಂಥದ್ದನ್ನ ಈ ಒಂದು ಕೀರ್ತನೆಯಲ್ಲಿ ಹೇಳ್ತಕ್ಕಂಥದ್ದು. ತಾಮರಸ ಜಲದಂತೆ, ತಾಮರಸ ಜಲದಂತೆ ಪ್ರೇಮವಿಟ್ಟು ಭವದಳು, ಸ್ವಾಮಿ ರಾಮ ಎನ್ನುತ್ತ ಪಾಡಿ ಕಾಮಿತ ಕೈಗೊಂಬರೆಲ್ಲ. ಎಷ್ಟೊಂದು ಸುಂದರವಾದಂತಹ ಕೀರ್ತನೆ ಅಲ್ವಾ? ತಾಮರಸ ಜಲದಂತೆ ಪ್ರೇಮವಿಟ್ಟು ಭವದಳು. ತಾಮರಸ ಅಂದಾಗ ಇಲ್ಲಿ ಒಂದು ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗ್ತಕ್ಕಂಥದ್ದು. ಕಮಲದ ಹೂ ಇದ್ದಾಗ ಆ ಕಮಲದ ಹೂವಿನ ಎಲೆಯ ಮೇಲೆ ನೀರ್ ಬಿದ್ರೆ ಆ ನೀರು ಬಹಳ ಹೊತ್ತು ನಿಲ್ಲೋದಿಲ್ಲ, ಜಾರಿ ಹೋಗ್ಬಿಡುತ್ತೆ. ಜೊತೆಗೆ ಅದು ಎಲೆಗೆ ಅಂಟ್ಕೊಂಡಿರೋ ಹಾಗೆ ಕಾಣ್ತಾ ಇರುತ್ತೆ ಜಲದ ಬಿಂದು, ಆದ್ರೆ ಅದು ಅಂಟ್ಕೊಂಡಿರಂಗಿಲ್ಲ. ಅದೇ ರೀತಿಯಾಗಿ ಈ ಸಂಸಾರದಲ್ಲಿ ಇದ್ರೂ ಕೂಡ ಇರದ ಹಾಗೆ ಇರ್ಬೇಕು ಅಂತಕ್ಕಂತ ವಿಚಾರವನ್ನ ಪುರಂದರದಾಸರು ತಮ್ಮ ಒಂದು ವಿಶಿಷ್ಟ ಚಾಕುಚಕ್ಯತೆಯ ಕೀರ್ತನೆಯ ಮೂಲಕ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಸ್ವಾಮಿ ರಾಮ ಎನ್ನುತ್ತಾ ಪಾಡಿ ಕಾಮಿತ ಕೈಗೊಂಬರೆಲ್ಲ, ಸಂಸಾರದಲ್ಲಿ ಇದ್ರೂ ಕೂಡ ಪದ್ಮ ಪತ್ರುವಿನ ಜಲಬಿಂದುವಿನಂತೆ ಇರಬೇಕು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಅದರ ಜೊತೆಗೆ ಸ್ವಾಮಿ ರಾಮ ಎನ್ನುತ್ತಾ ಅಂದ್ರೆ ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲೇ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮತ್ತೆ ಇನ್ನೊಂದು ಕೀರ್ತನೆಯ ಮತ್ತೊಂದಿಷ್ಟು ಭಾಗದಲ್ಲಿ ಗೇರು ಹಣ್ಣಿನಲ್ಲಿ ಬೀಜ ಸೇರಿದಂತೆ, ಗೇರು ಹಣ್ಣಿನಲ್ಲಿ ಬೀಜ ಸೇರಿದಂತೆ ಸಂಸಾರದಿ ಮೀರಿ ಆಸೆ ಮಾಡದಂತೆ ಧೀರ ಕೃಷ್ಣನ ಬಕುತರೆಲ್ಲ. ಇಲ್ಲೇ ಮತ್ತೊಂದು ಉದಾಹರಣೆಯನ್ನು ಕೊಡ್ತಾರ. ಗೇರು ಹಣ್ಣು ಅಂತ ಬರ್ತಕ್ಕಂಥದ್ದು ಹೆಚ್ಚು ಕಡಿಮೆ ಯಾರು ನೋಡಿಲ್ಲ ಅಂತ ಅನಿಸ್ತಕ್ಕಂಥದ್ದು. ಗೇರು ಹಣ್ಣು ಅಂತಕ್ಕಂಥದನ್ನ ನೋಡಿದಾಗ ಆ ಗೇರು ಹಣ್ಣಿಗೆ ಬೀಜ ಇದ್ದ ಹಾಗೆ ಇರ್ಬೇಕು. ಆ ಗೇರು ಹಣ್ಣಿನಲ್ಲಿ ಬೀಜ ಇದ್ದ ಹಾಗೆ ಅಂದಾಗ ಪ್ರತಿಯೊಂದು ಹಣ್ಣಿನಲ್ಲಿಯೂ ಕೂಡ ಬೀಜ ಆ ಹಣ್ಣಿನ ಒಳಗಡೆ ಇರ್ತಕ್ಕಂಥದ್ದನ್ನ ಕಂಡ್ರೆ ಗೇರು ಹಣ್ಣಿನಲ್ಲಿ ಆ ಬೀಜ ಹೊರಗೆ ಇರತಕ್ಕಂಥದ್ದನ್ನ ಕಾಣ್ತೀವಿ. ಅದಕ್ಕಾಗಿ ಅವ್ರು ಹೇಳ್ತಕ್ಕಂಥದ್ದು ಇಲ್ಲೇ ಗೇರು ಹಣ್ಣಿನಲ್ಲಿ ಬೀಜ ಸೇರಿದಂತೆ ಸಂಸಾರದಿ, ಸಂಸಾರದೊಳಗ ಗೇರು ಹಣ್ಣಿನ ಬೀಜ ಆ ಹಣ್ಣಿನೊಳಗಿರ್ಲಾರ್ದ ಹೊರಗಡೆ ಅಂಟಿಕೊಂಡಿರ್ತೈತಲ್ಲ, ಆ ರೀತಿಯಾಗಿ ಸಂಸಾರದಲ್ಲಿ ಇದ್ರೂ ಕೂಡ ಇರದ ಹಾಗೆ ಜೀವನವನ್ನ ಸಾಗಿಸ್ಬೇಕು ಅಂತಕ್ಕಂತ ವಿಚಾರವನ್ನ ಪುರಂದರದಾಸರು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಮತ್ತೊಂದಿಷ್ಟು ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಮಾಂಸದಾಸೆಗೆ ಮಸ್ತ್ಯ ಸಿಲುಕಿ ಹಿಂಸೆ ಪಟ್ಟ ಪರೆಯಂತೆ, ಮಾಂಸದಾಸೆಗೆ ಮಸ್ತೆ ಸಿಲುಕಿ ಹಿಂಸೆ ಪಟ್ಟ ಪರೆಯಂತೆ ಮೋಸ ಹೋಗದ ಹಾಗೆ, ಮೋಸ ಹೋಗದ ಹಾಗೆ ಜಗದೀಶ ಪುರಂದರ ವಿಠಲನ ನೆನೆದು ಅಂತಕ್ಕಂಥದ್ದನ್ನ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಒಬ್ಬ ಮೀನುಗಾರ ತನ್ನ ಗಾಳಕ್ಕೆ ಮಾಂಸವನ್ನ ಹಾಕಿ ನೀರೊಳಗದ್ದಿದಾಗ ಮಾಂಸದಾಸೆಗೆ ಮೀನು ಬಂದು ಬಲೆಗೆ ಬೀಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅಲ್ಲೇ ಬಲೆಗೆ ಸಿಲುಕಿ ಅದು ಮತ್ತೊಬ್ಬರ ಆಹಾರವಾಗ್ತಕ್ಕಂಥದ್ದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಸಂಸಾರವನ್ನು ಕೂಡ ಇರ್ತಕ್ಕಂಥದ್ದು. ಸಂಸಾರ ಅನ್ನೋ ಆಸೆಗೆ ಬೆನ್ ಹತ್ತಿದ್ರ ಅಲ್ಲಿ ಯಾವುದೇ ರೀತಿ ಮುಕ್ತಿ ಎನ್ನುವುದು ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಕೊಂಚ ಆಸೆ ಇದ್ರೂ ಪರವಾಗಿಲ್ಲ, ಆದ್ರ ಅತಿಯಾದ ಆಸೆ ಒಳ್ಳೆಯದಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಪುರಂದರದಾಸರು ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅವಲೋಕಿಸ್ತಾ ಹೋದ್ರ ಮನುಷ್ಯ ಹುಟ್ಟಿದ ನಂತರ ತನ್ನ ಜೀವಿತಾವಧಿ ಪೂರ್ಣಗೊಳ್ಳುವವರೆಗೂ ಜೀವಿಸಲೇಬೇಕು. ಅದು ಕಷ್ಟನೇ ಬರ್ಲಿ, ಸುಖನೇ ಬರ್ಲಿ, ನೋವು ಬರ್ಲಿ, ನಲಿವೇ ಬರ್ಲಿ, ಅವುಗಳನ್ನ ಎದುರಿಸ್ತಾ ಅನೇಕ ಸಮಸ್ಯೆಗಳನ್ನ ಮತ್ತು ಸವಾಲುಗಳನ್ನ ಎದುರಿಸ್ತಾ ಹೆದರ್ಸ್ತಾ ಜೀವನ ಮಾಡ್ಲೇಬೇಕು ಅಂತಕ್ಕಂತ ವಿಚಾರಗಳನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದು. ಜೊತೆಗೆ ವಿಶೇಷವಾದಂತಹ ಉದಾಹರಣೆಗಳನ್ನು ಕೂಡ ಕೊಡ್ತಕ್ಕಂಥದ್ದನ್ನ ಕಾಣ್ತೀವಿ. ಮೊದಲನೇದಾಗಿ ತಾಮರಸದ ಜಲಬಿಂದುವಿನಂತೆ ಅಂತ ಹೇಳ್ತಕ್ಕಂಥದ್ದು, ಅದು ಹೇಗಿರುತ್ತೆ ಹಾಗೆ ಇರ್ಬೇಕು ಅಂತಕ್ಕಂಥದ್ದು. ಎರಡನೆಯದ್ದು ಗೇರು ಹಣ್ಣಿನ ಬೀಜದಂತೆ ಸಂಸಾರದಲ್ಲಿ ಇರಬೇಕು ಅಂತಕ್ಕಂಥದ್ದು. ಮೂರನೇದಾಗಿ ಅತಿಯಾದ ಆಸೆ ಇರಬಾರ್ದು. ಅತಿಯಾದ ಆಸೆ ಇದ್ರೆ ಮೀನು ಹೇಗೆ ಪರರ ಆಹಾರ ಆಗುತ್ತೋ ಅದೇ ರೀತಿಯಾಗಿ ಮನುಷ್ಯನು ಮುಕ್ತಿಯನ್ನು ಪಡೆಯೋದಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಈ ರೀತಿಯಾಗಿ ಅನೇಕ ಮತ್ತು ವಿಶೇಷವಾದಂತ ಸಾದೃಶ್ಯಗಳನ್ನ ಕೊಡ್ತಾ ಚಿಕ್ಕದಾದ್ರೂ ಕೂಡ ಚೊಕ್ಕಟವಾಗಿ ಮತ್ತು ಸುಂದರವಾದಂತಹ ಉದಾಹರಣೆಗಳನ್ನ ಕೊಡ್ತಾ ಜೀವನ ಸಂದೇಶದ ರೀತಿಯಲ್ಲಿ ಅವರ ಕೀರ್ತನೆಗಳನ್ನ ನಮಗೆ ಓದಲು ಕೊಟ್ಟಂತಹ ಪುರಂದರದಾಸರಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಇಲ್ಲಿಯವರೆಗೆ ಈ ಕೀರ್ತನೆಗಳ ಕುರಿತು ಆಲಿಸಿದ ತಮಗೆಲ್ಲ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.